ನೋಡಿ, ಮೇಡಮ್ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ಇಲ್ಲೂ ಹೇಳಿದ್ರು, ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿದ ಅವರ ಭಾವನೆ ಮತ್ತು ಪದ, word and spirit in toto ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ ಅಂತ. ಈಗ ಹಿಂದಕ್ಕೆ ಹೋಗೋಣ ಸ್ವಲ್ಪ. 13ನೇ ಹಣಕಾಸು ಆಯೋಗದವರು ಆವತ್ತಿನ ದಿನ ರಾಜ್ಯಗಳಿಗೆ 32% ಕೇಂದ್ರದ ತೆರಿಗೆಯಲ್ಲಿ ಪಾಲು ಕೊಡಬೇಕು ಅಂತ ಹೇಳಿದ್ರು. ಆವತ್ತು ಆಕ್ಚುಲಿ ರಾಜ್ಯಗಳಿಗೆ ಬಂದಿದ್ದು 28%. ಆಯ್ತಾ? ಇದು UPA ಸರ್ಕಾರದ್ದು ಹೇಳ್ತಾ ಇದ್ದೀನಿ, ನಾನೇನು ಅದನ್ನು ಮುಚ್ಚಿಟ್ಟಿಲ್ಲ. 32% ರೆಕಮೆಂಡ್ ಮಾಡಿದ್ದು, ಆಕ್ಚುಯಲ್ ಆಗಿ ನಮಗೆ ಕೊಟ್ಟಿದ್ದು 28%. ಅದಾದ್ಮೇಲೆ ನೆಕ್ಸ್ಟು 14th finance commission, ಅದನ್ನ ಸೆಟಪ್ ಮಾಡಿದ್ದು ಬಿಜೆಪಿಯವರೆಲ್ಲ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅದನ್ನ ಸೆಟಪ್ ಮಾಡಿದ್ದು ಮನಮೋಹನ್ ಸಿಂಗ್. YV ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿದ್ದಂಥ 14ನೇ ಹಣಕಾಸು ಆಯೋಗ ಯಾರು ರಾಜ್ಯಗಳ ಪಾಲನ್ನ 32% ಇಂದ 42%ಗೆ ಏರ್ಸಿದ್ರು, ಅದನ್ನ ಸೆಟಪ್ ಮಾಡಿದ್ದು ಮನಮೋಹನ್ ಸಿಂಗ್ ರವರು, not BJP government ಅಲ್ಲ. ಈ ರೆಕಮೆಂಡೇಶನ್ ಸಬ್ಮಿಟ್ ಆದಾಗ ಬಿಜೆಪಿ ಗವರ್ಮೆಂಟ್ ಬಂದಿತ್ತು. ಆವಾಗ YV Reddy ಅವರು ಇನ್ನೂ ಫೈನಾನ್ಸ್ ಕಮಿಷನ್ ಅಧ್ಯಕ್ಷರಾಗಿದ್ರು, ರಿಪೋರ್ಟ್ ಸಬ್ಮಿಟ್ ಆಗಬೇಕಾಗಿತ್ತು. ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಸುಬ್ರಹ್ಮಣ್ಯಂ ಅಂತ ಒಬ್ರು ಜಾಯಿಂಟ್ ಸೆಕ್ರೆಟರಿ ಇದ್ರು. ಆ ಸುಬ್ರಹ್ಮಣ್ಯಂ ಅನ್ನ YV Reddy ಹತ್ರ ಕಳಿಸ್ಕೊಟ್ರು ಪ್ರಧಾನ ಮಂತ್ರಿಗಳು. ಏನಂತ ಹೇಳಿದ್ರೆ, ಇದು 42% ರೆಕಮೆಂಡ್ ಮಾಡಬಾರ್ದು, ಇದನ್ನ 32% ಅಲ್ಲೇ ಇಡಬೇಕು ಅಂತ ಸಂಧಾನಕ್ಕೆ ಕಳಿಸ್ಕೊಟ್ರು. ಅರ್ಥ ಆಗ್ತಾ ಇದೆಯಲ್ವೋ ನಿಮ್ಗೆ ನಾನು ಹೇಳೋದು? ಡೆವಲ್ಯೂಷನ್ ಜಾಸ್ತಿ ಮಾಡಿದೀವಿ ನಾವು ಅಂತ ಪಾರ್ಲಿಮೆಂಟ್ ಅಲ್ಲಿ ಭಾಷಣ ಮಾಡಿದಂತ ಪ್ರಧಾನ ಮಂತ್ರಿಗಳು ಸುಬ್ರಹ್ಮಣ್ಯ ಅಂತ ಅನ್ನುವಂತಹ ಅವರ ಜಾಯಿಂಟ್ ಸೆಕ್ರೆಟರಿಯನ್ನ YV Reddy ಹತ್ರ ಕಳಿಸ್ಕೊಟ್ರು. ಏನಕ್ಕೆ? ಇದನ್ನ 42 ಮಾಡಬೇಡಿ ರೆಕಮೆಂಡೇಶನ್, ಇದನ್ನ 32ಗೆ ಇಡಿ, ಹೋಗ್ಲಿ 32 ಆಗ್ಲಿಲ್ಲ ಅಂದ್ರೆ 35ಗೆ ಕ್ಲೋಸ್ ಮಾಡಿಬಿಡಿ, ದಯವಿಟ್ಟು 42 ಮಾಡಬೇಡಿ, ರಾಜ್ಯಗಳಿಗೆ ಇಷ್ಟು ಪಾಲು ಕೊಡಬೇಡಿ. ಯಾಕೆ ಅಂದ್ರೆ ಫೈನಾನ್ಸ್ ಕಮಿಷನ್ ರೆಕಮೆಂಡ್ ಮಾಡಿದ್ರೆ ಒಂದು ಬಾರಿ ಎರಡೇ ಮಾರ್ಗ ಕೇಂದ್ರ ಸರ್ಕಾರಕ್ಕಿರೋದು. ಒಂದು, ಯಥಾವತ್ತಾಗಿ ಅದನ್ನ ಅಕ್ಸೆಪ್ಟ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡಿ ಹೊಸ ಫೈನಾನ್ಸ್ ಕಮಿಷನ್ ಸೆಟಪ್ ಮಾಡಬೇಕು. ಹೊಸ ಫೈನಾನ್ಸ್ ಕಮಿಷನ್ ಇದು ಸ್ಟೇಟ್ ಪರವಾಗಿ ಬಂದಿದ್ರಿಂದ ಅದನ್ನ ರಿಜೆಕ್ಟ್ ಮಾಡೋದು ಕಷ್ಟ ಆಗ್ತಾ ಇತ್ತು, ಅದಕ್ಕೆ ಸಂಧಾನಕ್ಕೆ ಕಳಿಸಿದ್ರು. But there is no scope for negotiation with the finance commission. ನಾವು ಅವ್ರ ಮುಂದೆ ನಮ್ಮ ವಾದ ಹೇಳ್ಬಹುದು, ಆದ್ರೆ ಅವರ ರೆಕಮೆಂಡೇಶನ್ ಜೊತೆಗೆ ನಾವು ತರ್ಕ ಮಾಡೋದಕ್ಕೆ ಅವಕಾಶ ಇಲ್ಲ. ಆದ್ರೆ ಕೊನೆಗೆ YV Reddy ಹೇಳಿದ್ರು, ಇದು ಸುಬ್ರಹ್ಮಣ್ಯ ಅವರು ಹೇಳಿದ್ದನ್ನ ನಾನು ಕೋಟ್ ಮಾಡ್ತಾ ಇದ್ದೇನೆ. ರಿಪೋರ್ಟರ್ಸ್ ಗಿಲ್ಡ್ನವರು ಸುಬ್ರಹ್ಮಣ್ಯಂ ಅವರ ಮಾತನ್ನ ಪಬ್ಲಿಷ್ ಮಾಡಿದ್ದಾರೆ, ಬೇಕಾದ್ರೆ ಅದನ್ನ ಕಾಪಿ ಕೊಡ್ತಾ ಇದ್ದೇನೆ. ನಾನು ಹಿಟ್ ಅಂಡ್ ರನ್ ಗಿರಾಕಿ ಅಲ್ಲ. ಸುಬ್ರಹ್ಮಣ್ಯಂ ಅವರು ಒಂದು ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದನ್ನ ರಿಪೋರ್ಟರ್ಸ್ ಗಿಲ್ಡ್ನವರು ಅದನ್ನ ರಿಪೋರ್ಟ್ ಮಾಡಿದ್ದಾರೆ. ಅದಕ್ಕೆ YV Reddy ಅವರು ಉತ್ತರ ಕೊಟ್ಟರು, ಅಪ್ಪ go tell your boss I am going to recommend 42%, you can do what you want.
ಅಂತೇಳಿ why we Reddy ಅವರು, ಯಾವ why we Reddy, Manmohan Singh ಅಧ್ಯಕ್ಷರಾಗಿ ನೇಮಕ ಮಾಡಿದಂಥ YV Reddy stood firm and said, because YV Reddy ಅವರು ಸೌತ್ ಇಂಡಿಯಾದವರು, ಸುಬ್ರಹ್ಮಣ್ಯಮು ಸೌತ್ ಇಂಡಿಯಾದವರು. ಸೊ ಆ ಭಾಷೆಯಲ್ಲಿ ಅಪ್ಪ go tell your boss, I am going to recommend, you can do what you want ಅಂತೇಳಿ, ಗೋ ಟೆಲ್ ಹಿಮ್ ಅಂತ ಹೇಳಿ ಕಳಿಸಿದ್ರು ಸುಬ್ರಹ್ಮಣ್ಯಂಗೆ. ಹಾಗಾಗಿ 42% ರೆಕಮೆಂಡೇಶನ್ ಆಯಿತು. ಓಕೆ, ಈಗ ವಾಪಸ್ ಈ ಸ್ಲೈಡ್ಗೆ ಬರ್ತೇನೆ. ಇಷ್ಟೊತ್ತು ಅದು ಉಪಕತೆ, ಇದರ ಸ್ವಲ್ಪ ಬ್ಯಾಕ್ಗ್ರೌಂಡ್ ಹೇಳಿದೆ. ಇಲ್ಲಿ 32% ಇತ್ತು, 28 ಮಾತ್ರ ಬಂದಿತ್ತು. ಇಲ್ಲಿ 42 ಇದ್ದಿದ್ದು ಆಕ್ಚುಲಿ ಕೊಟ್ಟಿದ್ದು ಎಷ್ಟಂದ್ರೆ 35, 42 ಕೊಡ್ಲಿಲ್ಲ ರಾಜ್ಯಗಳಿಗೆ. ಯಾಕೆ ಅಂತ ಹೇಳ್ತೇನೆ. ಅದಾದ್ಮೇಲೆ ನೆಕ್ಸ್ಟ್ ಈಗ 41% ಇದೆ. 41%ಗೆ ಆಕ್ಚುಲಿ ಕೊಟ್ಟಿರೋದು ಎಷ್ಟಪ್ಪ ಅಂತ ಹೇಳಿದ್ರೆ 30% ಅಷ್ಟೇ ರಾಜ್ಯಗಳಿಗೆ ಬಂದಿರೋದು. ಈಗ 13th finance commission ಅಲ್ಲಿ 32 ರೆಕಮೆಂಡ್ ಮಾಡಿದ್ದು, ರಾಜ್ಯಗಳಿಗೆ ಕೊಟ್ಟಿದ್ದು 28, 4% ಕಮ್ಮಿ. 14th finance ಅಲ್ಲಿ 42 ರೆಕಮೆಂಡ್ ಮಾಡಿದ್ರು, ಆಕ್ಚುಲಿ ರಾಜ್ಯಗಳಿಗೆ ಬಂದಿದ್ದು 35% ಅಷ್ಟೇ. 15th finance commission ಅಲ್ಲಿ 41 ರೆಕಮೆಂಡ್ ಮಾಡಿದ್ರು, ಆದ್ರೆ ಆಕ್ಚುಯಲ್ ಆಗಿ ರಾಜ್ಯಗಳಿಗೆ ಬಂದಿದ್ದು ಬರೀ 30%. ನೀವ್ ಹೇಳ್ಬೋದು ಇದನ್ನ ಕೇಂದ್ರ ಸರ್ಕಾರ ಒಪ್ಪೋದೇ ಇಲ್ಲ, ನೀವು ಹೆಂಗೆ ಹಿಂಗೆ ಹೇಳ್ತಾ ಇದ್ದೀರಿ ಅಂತ. ಇದಕ್ಕೂ ಕೂಡ ಒಂದು ತಿರುಮಂತ್ರ ಇದೆ. ಹೇಗೆ ತಿರುಮಂತ್ರ ಅನ್ನೋದನ್ನ ನೆಕ್ಸ್ಟ್ ಸ್ಲೈಡ್ ನಲ್ಲಿ ಹೇಳ್ತೇನೆ. ಸೆಸ್ಸು ಸರ್ಚಾರ್ಜ್ ಅಂತ ಒಂದು ಪ್ರಾವಿಷನ್ ಇದೆ. ಕೇಂದ್ರ ಸರ್ಕಾರ ಸೆಸ್ಸು ಸರ್ಚಾರ್ಜ್ ಅನ್ನ ಹಾಕ್ಬಹುದು. ಇದು ಸಂವಿಧಾನ ಬಂದಾಗಿಂದನೂ ಕೂಡ ಸೆಸ್ಸು ಸರ್ಚಾರ್ಜ್ಗೆ ಪ್ರಾವಿಷನ್ ಇದೆ. ಈ ಸೆಸ್ಸು ಸರ್ಚಾರ್ಜು ಕೂಡ ಇದರಲ್ಲೂ ರಾಜ್ಯಗಳಿಗೆ ಪಾಲು ಕೊಡಬೇಕಾಗಿತ್ತು. ಆದ್ರೆ 2000 ಇಸ್ವಿಯಲ್ಲಿ ಆವತ್ತು ಬಿಜೆಪಿ ಸರ್ಕಾರ ಏನ್ ಮಾಡ್ತು, ಈ ಸೆಸ್ಸು ಸರ್ಚಾರ್ಜ್ಗಳಲ್ಲಿ ರಾಜ್ಯಕ್ಕೆ ಪಾಲು ಕೊಡೋ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಂವಿಧಾನಕ್ಕೆ ಒಂದು ತಿದ್ದುಪಡಿ ಮಾಡಿಬಿಟ್ಟು ರಾಜ್ಯಗಳಿಗೆ ಅದರ ಪಾಲಿನಲ್ಲಿ ಕಿತ್ತಾಕ್ಬಿಟ್ರು. ಅದು 2000 ಇಸ್ವಿಯಲ್ಲಿ ಮಾಡಿದ್ರು. ಅದಾದಾಗಿಂದನೂ ಕೂಡ ಏನ್ ಮಾಡ್ತಾ ಇದ್ದಾವೆ ಸೆಂಟ್ರಲ್ ಗೌರ್ಮೆಂಟ್ಗಳು, ಕೆಲವು ಅದು ಇದು ಅಂತ ಸ್ಪೆಷಲ್ ಪರ್ಪಸ್ ಸೆಸ್ಗಳನ್ನ ಹಾಕಿ ಆ ದುಡ್ಡು ಅವರೇ ಇಟ್ಕೊಳ್ತಾರೆ. ಆ ಸೆಸ್ನಲ್ಲಿ ರಾಜ್ಯಕ್ಕೆ ಪಾಲು ಬರೋದಿಲ್ಲ, ಅದು ಪೂರ್ತಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲೇ ಇಟ್ಕೋತಾರೆ. ಹಂಗ ಮಾಡಿ ಏನ್ ಮಾಡಿದ್ದಾರೆ, ಈಗ ಬರ್ತಾ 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 ನೀವು ನೋಡಿದ್ರೆ ಸೆಸ್ಸು ಸರ್ಚಾರ್ಜು 17-18ನೇ ವರ್ಷದಲ್ಲಿ ಕೇಂದ್ರ ಸರ್ಕಾರಕ್ಕೆ ಬರ್ತಾ ಇದ್ದಿದ್ದು ಒಟ್ಟು ಆದಾಯ 2,18,553 ಕೋಟಿ ಇತ್ತು 17-18ರಲ್ಲಿ. ನೀವು ನೋಡ್ತಾ ಇದ್ರೆ ಈಗ 5,52,000 ಕೋಟಿ 789 ಕೋಟಿಗೆ ಬೆಳೆದಿದೆ. ಸೊ ಅವ್ರು ಏನ್ ಮಾಡ್ತಾ ಇದ್ದಾರೆ, ಪೆಟ್ರೋಲು ಡೀಸೆಲ್ ಮೇಲೆ ಹಾಕ್ತಾ ಇದ್ದಿದ್ದ ಟ್ಯಾಕ್ಸ್ ಅನ್ನ ಟ್ಯಾಕ್ಸು ಅನ್ನೋದ್ರ ಬದಲಿಗೆ ಅದನ್ನೇ ಸೆಸ್ಸು ಸರ್ಚಾರ್ಜ್ಗೆ ಕನ್ವರ್ಟ್ ಮಾಡಿದ್ರು.
ಟ್ಯಾಕ್ಸ್ ಅಂತ ಹಾಕಿದ್ರೆ ಅದರಲ್ಲಿ ರಾಜ್ಯಕ್ಕೆ ಪಾಲ್ ಕೊಡ್ಬೇಕಾಗತ್ತೆ. ಗ್ರಾಹಕರಿಗೆ ಒಂದೇ rate, no difference. But tax ಅನ್ನೋದ್ರ ಬದಲಿಗೆ ಅದನ್ನ ಕ್ಲಾಸಿಫಿಕೇಶನ್ ಸೆಸ್ಸು ಅಂತ ಮಾಡಿಬಿಟ್ರೆ ಆವಾಗ ಗ್ರಾಹಕರು ಅಷ್ಟೇ ಕಟ್ತಾರೆ ಪೆಟ್ರೋಲ್ ರೇಟು, ಡೀಸೆಲ್ ರೇಟು, ಆದರೆ ರಾಜ್ಯಗಳಿಗೆ ಒಂದು ಪೈಸಾ ಅದರಲ್ಲಿ ಪಾಲು ಬರೋದಿಲ್ಲ. ಹಾಗಾಗಿ ಇವ್ರು ಏನ್ ಮಾಡಿದ್ರು, 2016ರಿಂದ ಪೆಟ್ರೋಲು, ಡೀಸೆಲ್ಲು ಇಂಥ ಸುಮಾರು ಐಟಮ್ಗಳ ಮೇಲೆ ಇದ್ದಿದ್ದ ಟ್ಯಾಕ್ಸ್ಗಳನ್ನೆಲ್ಲ ಸೆಸ್ಸು ಸರ್ಚಾರ್ಜ್ ಆಗಿ ಕನ್ವರ್ಟ್ ಮಾಡಿದ್ರು. ಇನ್ಕಮ್ ಟ್ಯಾಕ್ಸ್ ಅಲ್ಲೂ ಕೂಡ ಕೆಲವು ರೇಟ್ಗಳನ್ನ ಸೆಸ್ ಅಂತ ಕನ್ವರ್ಟ್ ಮಾಡ್ಬಿಟ್ರು. ಅದರಿಂದ ಏನಾಯ್ತು, ಈ ಸೆಸ್ಸು ಸರ್ಚಾರ್ಜು ಡಬಲ್ ಆಗಿ ಇವಾಗ ಈ ವರ್ಷ ಬರೋ ವರ್ಷ 5,90,000 ಕೋಟಿ ಬರುತ್ತೆ. ಅದರಲ್ಲಿ ಈ ಭಾಗದ ಈ ಅಮೌಂಟ್ ಅಲ್ಲಿ ಒಂದು ಪೈಸಾನು ಒಂದು ರಾಜ್ಯಕ್ಕೆ ಬರೋದಿಲ್ಲ. ಸೊ ಈ ಟ್ಯಾಕ್ಸು ಡೆವಲ್ಯೂಷನ್ನು ಫೈನಾನ್ಸ್ ಕಮಿಷನ್ ರೆಕಮೆಂಡೇಶನ್ಗೆ ನೀಟಾಗಿ ಒಂದು ತಿರುಮಂತ್ರ ಹಾಕಿ ಆ ದುಡ್ಡನ್ನ ಅವರೇ ಇಟ್ಕೊಳ್ಳೋ ತರ ಮಾಡಿ ಏನ್ ಮಾಡ್ತಾ ಇದ್ದಾರೆ, ಒಟ್ಟು ತೆರಿಗೆಯಲ್ಲಿ 41% ಕೊಡಬೇಕು ಅಂತ ಹೇಳಿದ್ರೆ ನಮಗೆ ಕೊಡ್ತಾ ಇರೋದು 30% ಅಷ್ಟೇ. ಇದರಿಂದ ಕರ್ನಾಟಕಕ್ಕೆ ಒಂದು ವರ್ಷಕ್ಕೆ 8,263 ಕೋಟಿ ನಷ್ಟ ಆಗ್ತಾ ಇದೆ. ಈ ಒಂದು ರೂಟ್ ಹುಡ್ಕೊಂಡಿರೋದ್ರಿಂದ, ವಾಮ ಮಾರ್ಗ ಹುಡ್ಕೊಂಡಿರೋದ್ರಿಂದ ನಮ್ಮ ರಾಜ್ಯಕ್ಕೆ 8,263 ಕೋಟಿ ನಷ್ಟ ಆಗ್ತಾ ಇದೆ. ಹಾಗೇನೆ ಈ 17-18ರಿಂದ 23-24ನೇ ಸಾಲಿಗೆ ತಗೊಂಡ್ರೆ ನಮಗೆ ಒಟ್ಟು ನಷ್ಟ ಆಗಿರೋದು 45,322 ಕೋಟಿ. ಇಷ್ಟು ನಮಗೆ ನಷ್ಟ ಆಗಿರ್ತಕ್ಕಂಥದ್ದು. ಒಟ್ಟು ಈ 14-15ರಿಂದ 23-24ನೇ ಅವಧಿಗೆ, 14-15ನೇ ವರ್ಷದಿಂದ 23-24ನೇ ವರ್ಷದ ಮಧ್ಯ ಕಲೆಕ್ಟ್ ಆಗಿರೋ ಒಟ್ಟು ಸೆಸ್ಸು ಸರ್ಚಾರ್ಜ್ ಎಷ್ಟು ಅಂದ್ರೆ 34 ಲಕ್ಷ ಕೋಟಿ. ಇನ್ನೊಂದ್ಸತಿ ರಿಪೀಟ್ ಮಾಡ್ತೇನೆ, ಈ ಒಂದು 8-9 ವರ್ಷಗಳ ಅವಧಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕಲೆಕ್ಟ್ ಮಾಡಿರೋ ಒಟ್ಟು ಸೆಸ್ಸು ಸರ್ಚಾರ್ಜು 34,00,626 ಕೋಟಿ. ಈ 34,00,626 ಕೋಟಿಯಲ್ಲಿ ಒಂದು ರಾಜ್ಯಕ್ಕೆ ಒಂದು ಪೈಸೆ ಬರೋದಿಲ್ಲ. ಇದು ಮೊದಲು ಇರಲಿಲ್ಲ ಅಂತಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗಲೂ ಸೆಸ್ಸು ಸರ್ಚಾರ್ಜ್ ಇರ್ತಾ ಇತ್ತು. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಬರುವ ಒಟ್ಟು ತೆರಿಗೆ ಸಂಪನ್ಮೂಲದಲ್ಲಿ ಸೆಸ್ಸು ಸರ್ಚಾರ್ಜು ಹಿಂದೆ 8% ಇತ್ತು. ಆದ್ರೆ ಈ ಗೌರ್ಮೆಂಟ್ ಬಂದ ಮೇಲೆ 20-22%ಗೆ ಹೋಗಿದೆ. ಸೊ ಅವ್ರು ಏನ್ ಮಾಡಿದ್ರು, ಟ್ಯಾಕ್ಸ್ಗಳನ್ನೆಲ್ಲ ಸೆಸ್ಸು ಸರ್ಚಾರ್ಜ್ಗೆ ಕನ್ವರ್ಟ್ ಮಾಡಿ ಅದನ್ನ ಅವರೇ ಇಟ್ಕೋತಾ ಇದ್ದಾರೆ, ಅದರಲ್ಲಿ ರಾಜ್ಯಗಳಿಗೆ ಪಾಲನ್ನ ತಪ್ಪಿಸ್ತಾ ಇದ್ದಾರೆ. ಇದರಿಂದ ಕರ್ನಾಟಕಕ್ಕೆ ಒಂದು ವರ್ಷಕ್ಕೆ 8,000 ರಿಂದ 9,000 ಕೋಟಿ ನಷ್ಟ ಆಗ್ತಾ ಇದೆ. ಒಟ್ಟು ಇಲ್ಲಿವರೆಗೂ ಆಗಿರೋ ನಷ್ಟ 45,322 ಕೋಟಿ.